ಆಚೆ ಹೋಗ್ಬಿಟ್ಟು ಬರ್ತೀನಿ, ಒಂದ್ ಎರಡು ಅವರ್ ಆಗುತ್ತೆ ಮನೆಗೆ ಬರೋದು.
ಆಚೆ ಆಚೆ ಅಂದ್ರೆ ಎಲ್ಲಿಗೆ ಹೋಗ್ತೀಯ ಅಂತ ಹೇಳಿ ಹೋಗ್ಬೇಕು ತಾನೇ.
ಏನಕ್ಕೆ ಹೇಳಿ ಹೋಗ್ಬೇಕು? ಅಲ್ಲ, ನೀವು ಮೊನ್ನೆ ಹೋಗಿದ್ರಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬಂದ್ರಲ್ಲ, ನಾನು ಕೇಳ್ದೆ ನೀವೇನಾದ್ರು ಹೇಳಿದ್ರ ಇಂಥ ಹೋಗಿದ್ದೆ, ಹಿಂಗೆ ಈ- ಇಂಥ ಒಂದು ವಿಷಯಕ್ಕೆ ಹೋಗಿದ್ದೆ, ಏನಾದ್ರು ಒಂದು ರೀಸನ್ ಕೊಟ್ರಾ? ಇಲ್ಲ ತಾನೇ? ಹಂಗೆ ನಾವು ಹೇಳಲ್ಲ. ಅದಕ್ಕೆ ನಾನು ಹೇಳೋದು, ನೀವೇನಾರು ಆಚೆ ಹೋದ್ರೆ ನನ್ನ ಹತ್ರ ಹೇಳಿ ಹೋಗ್ಬೇಕು. ನಾನೇನಾರು ಆಚೆ ಹೋದ್ರೆ ನಿಮ್ಮ ಹತ್ರ ಹೇಳ್ಬಿಟ್ಟು ಹೋಗ್ತೀನಿ. ನೀವ್ ಹೇಳಿಲ್ಲ ಅಂದ್ರೆ ನಾನು ಹೇಳಲ್ಲ. ಅದಕ್ಕೆ ಹೇಳೋದು, ಗಂಡ ಹೆಂಡತಿ ಮಧ್ಯದಲ್ಲಿ ಯಾವುದೇ ಮುಚ್ಚುಮರೆ ಇರಬಾರ್ದು. ಯಾವುದೇ ವಿಷಯ ಆಗ್ಲಿ, ಯಾವುದೇ ಒಂದು ವಿಚಾರ ಆಗ್ಲಿ, ಮುಚ್ಚುಮರೆ ಇರಬಾರ್ದು. ಮುಚ್ಚುಮರೆ ಇದ್ರೆ ನೋಡಿ ಈ ತರ ಆಗ್ತವೆ. ನೀನ್ ಹೇಳಲ್ಲ ನಾನೇನ್ ಹೇಳ್ಬೇಕು, ನಾನ್ ಹೇಳಲ್ಲ ನೀನೇನ್ ಹೇಳ್ಬೇಕು, ಈ ತರ ಒಂದು ಸಮಸ್ಯೆಗಳು ಉಂಟಾಗುತ್ತೆ ಗೊತ್ತಾ? ನಿಮ್ ತರ ಅಲ್ಲ ನಮ್ಮ ಹೆಣ್ಮಕ್ಳು. ಇಲ್ಲಿ ಮೀನಾಕ್ಷಿ ಮನೆಗೆ ಹೋಗಿ ಬರ್ತೀನಿ, ಫಂಕ್ಷನ್ ಐತೆ ಅವ್ರ ಮನೇಲಿ, ಎರಡು ಅವರ್ ಬಿಟ್ಟು ಬರ್ತೀನಿ. ನಿಮ್ ತರ ದಿನವೆಲ್ಲ ಹೋಗಲ್ಲ ಸುತ್ಕೊಂಡು.